ಇದೇನು ಪಾಂಡವಪುರ. ಚಾ ನಾಷ್ಟ ಎಲ್ಲ ಆಯಿತು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. Good morning ಎಲ್ಲರಿಗೂ, ಬೆಳಗಿನ ಶುಭೋದಯ. ಇವತ್ತಿನ vlog ಬೆಳಿಗ್ಗೆ ಎದ್ದ ತಕ್ಷಣ ಸ್ಟಾರ್ಟ್ ಆಗ್ತಾಯಿದೆ. ಎದ್ದು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಯಾಕಂದರೆ ಮಠದಲ್ಲಿ ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಡು ಬರಬೇಕು. ಅಂದರೆ ಬಿಸಿನೀರು ಸಿಗುತ್ತೆ ಬೆಳಿಗ್ಗೆ, ಇಲ್ಲಾಂದರೆ ಜನನೂ ಜಾಸ್ತಿ ಆಗುತ್ತೆ, ಆಮೇಲೆ ತಣ್ಣೀರು ಬರುತ್ತೆ. ಅದಕ್ಕೋಸ್ಕರ ಫಸ್ಟ್ ಎದ್ದ ತಕ್ಷಣ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಕೂತ್ಕೊಂಡಿದ್ವಿ. ಇನ್ನು ತಲೆ ಎಲ್ಲ ಬಾಚ್ಕೊಂಡು ಮೊಬೈಲ್ ಚಾರ್ಜ್ ಎಲ್ಲ ಮಾಡಿಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತಾತ ಹೂವು ತೊಗೊಂಡು ಮೇಲೇ ಬಂದಿದ್ದಾರೆ. ಇಲ್ಲಿ ತೊಗೊಂಬಂದು ಮಾರ್ತಾರೆ ಇಪ್ಪತ್ತು ರೂಪಾಯಿ ಮೊಳ ಅಂತ. ನಾನು ತೊಗೋಬೇಕು ಅಂದ್ಕೊಂಡು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಹೂವು, ಮತ್ತು ದಟ್ಟಾಗಿ ಕಟ್ಟಿದ್ದಾರೆ, ತುಂಬಾ ಚೆನ್ನಾಗಿತ್ತು, ಒಳ್ಳೆ ಘಮ ಬರ್ತಾಯಿತ್ತು ಮಲ್ಲಿಗೆ ಹೂವಿಂದು. ಆದರೆ ಏನು ಮಾಡೋದು, ನಾನು ತೊಗೊಂಡು ಹಾಕ್ಕೊಳ್ಳೋ ಹಾಗಿಲ್ಲ. ಯಾಕಂದರೆ ನನಗೆ ಅದು ಘಮ ಸ್ಮೆಲ್ಲು ನನಗೆ ಆಗಲ್ಲ ಈ ಬಸ್ಸಲ್ಲಿ ಓಡಾಡೋ ಟೈಮಲ್ಲಿ, ಅದಕ್ಕೆ ಬೇಡ ಅಂತ ತೊಗೊಂಡಿಲ್ಲ. ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ ನನಗೆ. ಇವಾಗ ಚಹಾ ಕುಡಿಯೋಕಂತೇಳಿ ಈ ಥರ ಬ್ಯಾಗ್ನ ಎಳ್ಕೊಂಡು ಎಳ್ಕೊಂಡು ಹೊಂಟೀನಿ. ಬ್ಯಾಗ್ ಖಾಲಿ ಬ್ಯಾಗ್ ತೊಗೊಂಡು ಎಳ್ಕೊಂಡು ಹೊಂಟೀನಿ. ಬರ್ರಿ ಹೋಗಿ ಚಹಾ ಕುಡ್ದು ಬರೋಣಂತ. ಚಹಾ ಕುಡ್ದಿಲ್ಲ ಅಂದ್ರೆ ನಮ್ಮದು ಬೆಳಗ್ಗೆ ಆಗೋದಿಲ್ಲ. ಬೆಳಗ್ಗೆ ನಾವು ಯಾವಾಗ ಬೆಳಕು ಆಕೈತಂದ್ರೆ ನಾವು ಚಹಾ ಕುಡಿದ್ಮೇಲೆ ನಮ್ಗೆ ಹೊತ್ತು ಹೊಂಟದಂತ ಅರ್ಥ, ಅಲ್ಲಿವರೆಗೂ ಇಲ್ಲ. ಫಸ್ಟ್ ಚಹಾ ಕುಡಿಬೇಕು, ಎಲ್ಲೇ ಹೋಗಲಿ ಫಸ್ಟ್ ಚಹಾ ಇರ್ಬೇಕು ನಮಗೆ. ಇಲ್ಲಿ ಚಹಾ ಇಟ್ಟಿದ್ರು. ಬಂದುಬಿಟ್ಟು ಒಂದು ಚಹಾ ತೊಗೊಂಡೆ, ಒಂದು ಬಿಸ್ಕೆಟು ಮತ್ತು ಚಹಾ ಎರಡು ತೊಗೊಂಡೆ. ಅದು ಡೈಲಿ ರೂಢಿ ಆಗ್ಬಿಟ್ಟೈತೆ ರೀ ಬಿಸ್ಕೆಟು ತ ಚಹಾ ತಿನ್ನೋದು. ಬಿಸ್ಕೆಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಚಹಾ ಮಾತ್ರ ಪಕ್ಕಾ ಬೇಕಾ ಬೇಕು. ಹಾಗಾಗಿ ಮತ್ತು ಇನ್ಯಾಕೆ ಚಹಾ ತೊಗೊಂಡ್ವಿ, ಬಿಸ್ಕೆಟ್ ಒಂದು ಯಾಕೆ ಬಾಕಿ ಉಳ್ಸೋದಂತ ಹೇಳ್ಬಿಟ್ಟು ಬಿಸ್ಕೆಟ್ ಒಂದು ಹಂಗೆ ತೊಗೊಂಬಿಟ್ಟೆ. ಬಿಸ್ಕೆಟು ಮತ್ತು ಚಹಾನು ಎರಡು ತೊಗೊಂಬಂದು ಚಹಾ ಬಿಸ್ಕೆಟ್ ಎರಡು ತಿಂತಾಯಿದ್ದೆ. ಹೆಂಗಂದ್ರೆ ಒಟ್ಟು ನಮ್ಗೆ ನಮಗೆ ಅಂತಲ್ಲ, ಈಗೆಲ್ಲ ಚಹಾ ರೂಢಿನೇ ಆಗ್ಬಿಟ್ಟೈತಿ. ಚಹಾ ಇಲ್ಲಂದ್ರೆ ಎಲ್ಲಿ ಜೀವನನೇ ನಡೆಯಲ್ಲ ಅನ್ನಂಗೆ ಆಗ್ಬಿಟ್ಟೈತಿ. ಒಂದು ಹೊತ್ತಿನ ಊಟ ಬೇಕಾದ್ರೆ ಬಿಟ್ಬಿಡ್ತೀವಿ, ಆದರೂ ಒನ್ ಟೈಮ್ ಚಹಾ ಮಾತ್ರ ಬಿಡೋಕ್ಕಾಗಲ್ಲ. ಸಾಯಂಕಾಲ ಹೆಂಗಾದ್ರೂ ನಡಿತೈತಿ, ಆದರೂ ಬೆಳಗ್ಗೆ ಮಾತ್ರ ಪಕ್ಕ ಚಹಾ ಬೇಕು. ಚಹಾ ಇಲ್ಲಂದ್ರೆ ನಡೆಯೋದೇ ಇಲ್ಲ. ಇಲ್ಲಿ ನೋಡಿರಿ ನಾಯಿಗಳು ಎಷ್ಟು ಅದಾವೆ, ಇಲ್ಲಿ ಬಂದಾರಲ್ಲ ಬಿಸ್ಕೆಟ್ ಹಾಕ್ತಾರೆ, ಒಂದು ಮೂರು ನಾಲ್ಕು ನಾಯಿ ಅದಾವು. ಹಾಗೆ ನಾನು ಒಂದೆರಡು ಬಿಸ್ಕೆಟ್ ಹಾಕಿದೆ, ಚಹಾ ಬಿಸ್ಕೆಟ್ ತಿಂದ್ಬಿಟ್ಟು ನಾಷ್ಟ ಮಾಡ್ಕೊಂಡು ಹೊಂಟೀನಿ ರೀ. ಈಗ ಮತ್ತೆ ನಾಷ್ಟನೂ ಆಯಿತು, ಚಹಾ ಎಲ್ಲ ಕುಡ್ದು ರೆಡಿ ಆಗೋ ಅಷ್ಟರಲ್ಲೇ ನಾಷ್ಟ ಬಂತು. ನಾಷ್ಟ ರೆಡಿ ಆಗಿತ್ತು, ಹೋಗಿ ನಾಷ್ಟ ಮಾಡಿದೆ. ಮತ್ತು ಇದು ಇತ್ತು ಇವತ್ತು ಡೈಲಿ ಮೊಸರನ್ನ ಇರುತ್ತೆ ಅನಿಸುತ್ತೆ. ಇವತ್ತು ಟೊಮೊಟೊ ಬಾತ್ ಮಾಡಿದರು, ಟೊಮೊಟೊ ಬಾತು ಮತ್ತು ಮೊಸರನ್ನ ಇತ್ತು, ಅದು ಎರಡು ತಿಂದು ಬಂದೆ. ಆ ಸತಿ ಹೋದಾಗ ವಾಂಗಿಬಾತ್ ಇತ್ತು, ಈ ಸತಿ ಟೊಮೊಟೊ ಬಾತ್ ಮಾಡಿದರು.
ಅರ್ಧ ತಾಸು ಆಯ್ತು.
ಚೆನ್ನಾಗಿ ತಿಂದ್ಬಿಟ್ಟು ದಾರಿ ಹಿಡ್ದೀನಿ. ಈಗ ಹೋಗಿ ಮತ್ತು ಅಲ್ಲಿ ಏನೇನು ಕೆಲಸ ಆಕ್ಕೈತಿ ಅದನ್ನೆಲ್ಲ ನೋಡ್ಕೋಬೇಕು.
ಅಲ್ಲಿಂದ ಮತ್ತೆ ಒಳಗೆ ಹೋಗಿದ್ರೆ ಬರೋದು ರಿಕ್ಷಾ ಆಕೈತಿ,
ಅದೆಲ್ಲ ಮುಗಿಸ್ಕೊಂಡು ಅದು ಏನು ಆಕ್ಕೈತೆ ಅಂತ ಗೊತ್ತಿಲ್ಲ, ಇನ್ನು ಏನಾಯಿತು ಅಂತ ನಾನು ನಿಮ್ಗೆ ಹೇಳ್ತೀನಿ.
ಅಂತ ಟೈಮ್ ಆಕೈತಿ. ಏನು ಕೆಲಸ ಇದೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೋಗ್ಬೇಕು, ಮತ್ತೆ ನಾಳೆಗೆ ಬರಬೇಕು.
ಸದ್ಯಕ್ಕೆ ಸದ್ಯ ಹೊಂಟೀನಿ ಮಠಕ್ಕೆ, ಇದಕ್ಕೆ ಹಾಸ್ಟೆಲ್ ಕಡೆ.
ನೋಡ್ಬೇಕ್ರಿ, ಮಂಗಳವಾರ ವಾಪಸ್ ಬರ್ಬೇಕು, ಬುಧವಾರ ಬರೋದು
ಅಲ್ಲಿ ಹೋದ್ಮೇಲೆ ಗೊತ್ತಿಲ್ಲ ಏನೇನು ಆಗ್ತೆ ಅಂತ.
ನೋಡೋಣ. ಅಷ್ಟು ಕೆಲಸ ಆಗಬೇಕು.
ಅದನ್ನೆಲ್ಲ ಮುಗಿಸ್ಕೊಂಡು ಅದನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಮತ್ತೆ ನಾವು ಊರ ಕಡೆ ದಾರಿ ಹಿಡಿಬೇಕು.
ಸಿಗ್ತೀನಿ ನಿಮ್ಗೆ.
ಇವಾಗ ನೋಡ್ರಿ ಡೈರೆಕ್ಟಾಗಿ ಟ್ರೈನಿಗೆ ಬಂದ್ಬಿಟ್ವಿ. ಎಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ವಿಡಿಯೋ ಮಾಡೋಷ್ಟು ಮನಸ್ಸಿರಲಿಲ್ಲ. ತುಂಬಾ ಬೇಜಾರಾಗೋಯ್ತು. ಬೇಜಾರಂದರೆ ನಾನು ಅಷ್ಟು ಇಷ್ಟು ಬೇಜಾರಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಅದು ಯಾಕಂತ ಹೇಳ್ತೀನಿ. ಫಸ್ಟು ಇಡ್ಲಿ ಮತ್ತು ಇದು ತೊಗೊಂಡಿದ್ವಿ. ಇಡ್ಲಿ ಮಾತ್ರ ತೊಗೊಂಬಂದಿದ್ದು, ಸ ಚಟ್ನಿ ಕೊಟ್ಟಿಲ್ಲ, ಸಾಂಬಾರು ಕೊಟ್ಟಿದ್ದಾರಮ್ಮಂದ ಅದೇ ಇಡ್ಲಿ ಸಾಂಬಾರು ತಿಂದ. ಮಧ್ಯಾಹ್ನ ಇಬ್ಬರೂ ನಾವು ಊಟ ಮಾಡಿಲ್ಲ. ತುಂಬಾ ಬೇಜಾರಾಗೋಯ್ತು, ತುಂಬ ಅಲ್ದಾಟ ಆಯಿತು ನಮಗೆ, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಹಂಗೆ ನಾವು ಇಡ್ಲಿ ಅದೆಲ್ಲ ತಿಂದು ಕೂತಿದ್ವಿ. ಅಮ್ಮ ಅವರು ಇದಕ್ಕೆ ಹೋಗಿದ್ರಂತೆ, ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರಂತೆ. ಒಬ್ಬಟ್ಟೆಲ್ಲ ಮಾಡಿದರು, ಮಾವಿನಕಾಯಿ ಒಬ್ಬಟ್ಟಂತೆ ಅದು ಕೊಟ್ಟಿದ್ದರು, ನಾವು ತಿಂತಾಯಿದ್ವಿ. ನಿಜ ಹೇಳಬೇಕಂದ್ರೆ ಅವ್ರು ಇವಾಗ ನನಗೆ ಊಟ ಕೊಟ್ಟಿದ್ದು ದೇವ್ರಿದ್ದಂಗೆ ಆಯಿತು. ಯಾಕಂದರೆ ನಾನು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ತುಂಬ ಹೊಟ್ಟೆ ಹಸಿತಿತ್ತು. ಟ್ರೈನಲ್ಲಿ ಬರೋದು ತೊಗೊಂಡು ತಿನ್ನಬೇಕಂದ್ರೆ ತುಂಬಾ ಭಯ ನನಗೆ, ಅದು ಯಾವ ಥರ ಮಾಡಿರ್ತಾರೋ ಅಂತ. ಇದೊಂದು ಪಾರ್ಸಲ್ ಹೋಟೆಲಿಂದ ತೊಗೊಂಬಂದಿದ್ದೆ, ಸಿದ್ಧಾರ್ಥ ತಿಂದ. ಅದರಲ್ಲಿ ಇಬ್ಬರು ತಿಂದರೆ ಎಲ್ಲಿ ಹೊಟ್ಟೆ ತುಂಬುತ್ರಿ ಮೂರು ಇಡ್ಲಿ. ಅವ್ರು ಒಬ್ಬಟ್ಟು ಕೊಟ್ಟಿದ್ರಲ್ಲ ಅದನ್ನೇ ತಿಂದ್ವಿ, ತುಂಬಾ ಖುಷಿ ಆಯಿತು. ಅದನ್ನೇ ಹೇಳ್ದಂಗೆ ದೇವರೆಲ್ಲ ಒಂದು ಕಡೆ, ನಾವು ಒಂದು ಕಡೆ ಹೆಲ್ಪ್ ಮಾಡಿದ್ರೆ ನಮಗೊಂದು ಕಡೆ ಹೆಲ್ಪ್ ಮಾಡ್ತಾರಂತ. ನಾನು ಹಾಸ್ಟೆಲ್ಗೆ ಹೋದಾಗೆಲ್ಲ ಎಲ್ಲ ಮಕ್ಕಳನ್ನ ಕರ್ಕರ್ದು ಊಟ ಕೊಡ್ತಿದ್ದೆ. ನನಗೆ ಇವತ್ತು ಎರಡು ಒಬ್ಬಟ್ಟು ಕೊಟ್ಟರು, ತುಂಬಾ ಖುಷಿ ಆಯಿತು. ಎರಡು ಒಬ್ಬಟ್ಟು ತಿಂದು ಹೊಟ್ಟೆ ತಣ್ಣಗಾಯಿತು. ಅವ್ರಿಗೆ ಕೂಡ ಅವ್ರ ಹೊಟ್ಟೆ ಕೂಡ ತಣ್ಣಗಿರಲಿ ಅಂತ ನಾನು ಕೇಳ್ಕೊತೀನಿ. ಇವರೇ ಇದಕ್ಕೆ ಹೋಗಿ ಬಂದಿದ್ದು ಅಂತೆ, ಅವ್ರ ಮಕ್ಕಳೆಲ್ಲ ಅಲ್ಲಿ ಮೇಲೆ ಕುತ್ಕೊಂಡಿದ್ದಾರೆ. ತುಂಬಾ ಖುಷಿ ಆಯಿತು. ಅವ್ರು ಬಂದ್ಬಿಟ್ಟು ಬಾಗಲಕೋಟೆಯವರಂತೆ, ಅವ್ರ ಮಕ್ಕಳು ಪೊಲೀಸರಂತೆ ಇಬ್ಬರು, ಬೆಂಗಳೂರಲ್ಲೇ ಕೆಲಸ ಮಾಡ್ತಾರಂತ ಹೇಳಿದ್ರು. ಆಮೇಲೆ ನಮ್ದೇನು ಬೇಜಾರಾಯಿತು, ನಮ್ದೇನು ಗೋಳಪ್ಪ ಅಂತಂದರೆ, ಇದು ನಾವು ಹೋಗಿದ್ದೆ, ಇಲ್ಲಿಂದೊಂದು ಫಾರಮ್ ಕೊಟ್ಟಿದ್ದರು, ಫಾರಮ್ ತೊಗೊಂಡು ಹೋಗಿದ್ದೆ. ಫಾರಮ್ಗೆ ಅವರು ಸೈನ್ ಹಾಕಲ್ಲ ಅಂತ ಹೇಳಿದ್ರು. ಯಾಕಂದರೆ ಅಲ್ಲಿ ಫಾರಮ್ ಇಲ್ಲಿ ನಡೆಯಲ್ಲಮ್ಮ, ನಮ್ಮ ಹತ್ರ ಫಾರಮ್ ಇದೆ, ಅದನ್ನು ತೊಗೊಂಡು ಹೋಗ್ಬೇಕಾದ್ರೆ ನಾವು ನಿನಗೆ ಸೈನ್ ಹಾಕಿ ಕೊಡ್ತೀವಿ, ಅಲ್ಲಿಂದ ಆಗಲ್ಲ ಅಂತೇಳಿ ಅವ್ರ ಫಾರಮಿಂದ ಸೈನ್ ಹಾಕಿ ಕೊಟ್ಟರೆ ಇವರು ರೆಡಿ ಮಾಡೋಕ್ಕೆ ತಯಾರಿಲ್ಲ, ಇಲ್ಲ ಆಧಾರ್ ಕಾರ್ಡ್ ರೆಡಿ ಮಾಡಲ್ಲ ಅಂತ. ಬೆಳಗ್ಗೆಯಿಂದ ಫ್ರೆಂಡ್ಸ್, ನಾನು ಬೆಳಗ್ಗೆಯಿಂದ ಮಧ್ಯಾಹ್ನ ನಾಲ್ಕು ಗಂಟೆವರೆಗೂ ಅಲ್ದಾಟ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಕೊನೆಗೂ ಆಗಲಿಲ್ಲ. ಬೇಜಾರಾಗಿ ಸಿದ್ಧಾರ್ಥನ ಕರ್ಕೊಂಡು ಬಂದೆ. ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ನೋಡೋಣ ಬಾ ಅಂತ ಅದೊಂದು ಫಾರಮ್ ಫಿಲಪ್ ಮಾಡಿಸ್ಕೊಂಡು ಅವನಿಗೆ ಕರ್ಕೊಂಡು ಬಂದೆ. ಹೊಟ್ಟೆ ಹಸಿದು ನಾಯಿ ಆಗ್ಬಿಟ್ಟಿತ್ತು, ನಮ್ಮ ನಾಯಿ ಪಾಡದಂಗೆ ಆಗ್ಬಿಡ್ತು. ನೋಡಿದ್ರೆ ಅಲ್ಲಿ ಬ್ಯಾಗ್ ಕಳ್ಕೊಂಡು ಅವ್ರ ಅಜ್ಜಿ ಬ್ಯಾಗ್ ತೊಗೊಂಡು ಹತ್ತಿದ್ದೊಂದು ಬೇಜಾರು, ಅವಾಗ ಒಂಥರ ಉಳಿತಾಯ ಆಯಿತು. ಮತ್ತು ದಾರಿ ತಪ್ಪಿಸ್ಕೊಂಡು ಹೋಗಿದ್ದೊಂದಾಯಿತು. ಇವಾಗ ಹೊಟ್ಟೆ ಹಸ್ಕೊಂಡು ಕುತ್ಕೊಂಡಿದ್ವಿ, ಏನಪ್ಪ ಮಾಡಲಿ ಅನ್ನೋಷ್ಟ್ರಲ್ಲಿ ಇವ್ರು ಒಬ್ಬಟ್ಟು ಕೊಟ್ಟರು. ಎಲ್ಲ ನನಗೆ ದೇವ್ರು ಇದ್ದಾನೆ ಅನ್ನೋ ಥರನೇ ಇದೆ. ಹಾಗೆ ಮಂಡ್ಯ ಕಬ್ಬು ನೋಡಿ ಚೆನ್ನಾಗೈತೆ. ಮಂಡ್ಯ ಕಬ್ಬು ನೋಡ್ಬಿಟ್ರೆ ನಮ್ಮೂರು ನೆನಪಾಗ್ಬಿಡುತ್ತೆ. ನಮ್ಮೂರ ಕಡೆ ಜಾಸ್ತಿ ಅಲ್ವಾ ಕಬ್ಬು, ಆದರೆ ಈ ತೆಂಗಿನ ಮರ ಅಡಿಕೆ ಮರ ಎಲ್ಲ ಇರಲ್ಲ ಅಷ್ಟೇ. ಆಮೇಲೆ ಅಲ್ಲಿಂದ ಬಂದು ರೈಲ್ವೆ ಸ್ಟೇಷನಿಂದ ಇಳ್ಕೊಂಡು ನಾವಿನ್ನೂ ಮೆಜೆಸ್ಟಿಕ್ಕಿನ ಒಳಗಡೆ ಹೋಗಬೇಕು. ಇಲ್ಲಿಂದ ಮೇಲೆ ಇಲ್ಲಿ ಬಂದಮೇಲೆ ಒಂಥರ ಕನ್ಫ್ಯೂಷನ್. ಅಲ್ಲಿ ಈ ಎರಡು ಮೂರು ಕಡೆ ಇದೆ ಹೋಗೋಕ್ಕೆ, ಈ ಕಡೆ ಹೋಗೋದಾ ಆ ಕಡೆ ಹೋಗೋದಾ ಅಂತ ಕೇಳಿದೆ ಸಿದ್ಧಾರ್ಥ, ಈ ಕಡೆ ಹೋಗೋಣ ಬಾ ಅಂತ. ಈ ಕಡೆ ಹೋಗ್ತಾ ಇದೀವಿ, ಅದು ಧೈರ್ಯ ಇಲ್ಲ. ಈ ಕಡೆ ಹೋದರೆ ಮತ್ತೆ ಎಲ್ಲಿ ಹೋಗ್ತೀವೋ, ಅಲ್ಲಿಂದ ಮತ್ತೆ ಉಲ್ಟಾ ಬರ್ಬೇಕಲ್ಲ ಫ್ರೆಂಡ್ಸ್. ನಡೆಯೋದು ನಡೆದು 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 ಹೇಳ್ತೀನಿ, ಈ ಕಾಲು ಕತ್ತರಿಸಿ ಬಿಸಾಕ್ಬಿಡೋಣ ಅನ್ನೋಷ್ಟು ಬೇಜಾರು ನನಗೆ. ಅಳುನೇ ಬಂದ್ಬಿಟ್ಟಿತ್ತು ಓಡಾಡಿ ಓಡಾಡಿ ಓಡಾಡಿ, ಎಷ್ಟು ಓಡಾಟ ಅದು. ಒಂದು ಕೆಲಸ ಆಗಬೇಕಂದ್ರೆ ಚಪ್ಪಲಿ ಸವಿತಾವೆ ಅಂತ ಹೇಳ್ತಾರೆ, ಚಪ್ಪಲಿ ಸವಿಯಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಚಪ್ಪಲಿ ಸೌದು ಕಾಲು ಸೌದು ಹೋಗ್ಬಿಡ್ತವೆ.
ಯಪ್ಪ ಏನು ಕಷ್ಟ ಅಂತ್ರಿ, ಯಾರು ಕಂಡು ಹಿಡಿದ್ರು ಈ ಆಧಾರ್ ಕಾರ್ಡ್ ಅನ್ನೋಷ್ಟು ಬೇಜಾರಾಗ್ಬಿಡ್ತು. ಸಿಡಿದ್ರೆ ಪಟ ಪಟ ಹೊಡಿದ್ಬಿಡೋಣ ಅನ್ನೋಷ್ಟಾಗಿದೆ ನನಗಂತೂ. ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತು ನನಗಂತೂ. ಅಳೋದು ಒಂದೇ ಬಾಕಿ ಉಳಿತು. ನನ್ನ ಜೀವನದಲ್ಲಿ ನಾನು ಇಷ್ಟು ಓಡಾಟ ಯಾವತ್ತೂ ಮಾಡಿಲ್ಲ ಫ್ರೆಂಡ್ಸ್, ಅಷ್ಟು ಬೇಜಾರಾಗೋಯ್ತು ನನಗೆ. ಆ ಬೇಜಾರಲ್ಲಿ ಈ ಖುಷಿ ಕೇಳಬೇಕಾ ನನಗೆ? ಇದ್ರಲ್ಲಿ ಹೋಗೋದೊಂಥರ ಖುಷಿ ನನಗೆ. ಇದ್ರ ಇದಕ್ಕೆ ನೋಡಿಬಿಟ್ರೆ ಸಾಕು ನನಗೆ ಅಷ್ಟೊಂದು ಖುಷಿ ಸಂಭ್ರಮ. ಇದ್ರ ಒಳಗಡೆ ಇಳಿಯೋದು ಹತ್ತೋದು ಫಸ್ಟ್ ಟೈಮ್ ಒಂದು ಎರಡು ಮೂರು ಸತಿ ಹಂಗೆ ಮಾಡಿದ್ದೆ. ಈಗ ಒಂದು ನಾಲ್ಕೈದು ಸತಿ ತಿರುಗಾಡಿದ್ದೀನಿ, ಒಂಥರ ಒಂಥರ ಇವಾಗ ಕಮ್ಮಿ ಆಗ್ಬಿಟ್ಟಿದೆ ಅದ್ರ ಖುಷಿ ಅನ್ನೋದು. ಆದರೆ ನೋಡಿದ್ರೆ ಒಂಥರನೇ ಖುಷಿ ಅದ್ರ ಒಳಗಡೆ ಇಳ್ಕೊಂಡು ಬರೋದು. ಅಲ್ಲಿಂದ ಬಂದು ರೈಲ್ವೆ ಸ್ಟೇಷನಿಂದ ನಾವು ಇವಾಗ ಡೈರೆಕ್ಟ್ ಇವಾಗ ಬಸ್ ಸ್ಟಾಪಿಗೆ ಹೋಗಬೇಕು. ಅಲ್ಲಿಂದ ಆಚೆ ಹೋಗ್ಬೇಕಂದ್ರೆ ಈ ಜನಗಳ ಮಧ್ಯೆ ಆಚೆ ಹೋಗೋದೇ ಒಂದು ದೊಡ್ಡ ಕೆಲಸ, ಸಾಧನೆ ಮಾಡ್ದಂಗೆ ಆಗ್ಬಿಡುತ್ತೆ ಅಪ್ಪ. ಈ ರೈಲ್ವೆ ಸ್ಟೇಷನಲ್ಲಿ ಮತ್ತು ಮೆಜೆಸ್ಟಿಕ್ಕಲ್ಲಿ ಜನಗಳ ಮಧ್ಯೆ ಹೋಗೋದು ನೈಟ್ ಟೈಮ್ ಅಂತೂ ಇನ್ನೂ ಭಯ. ಯಾರು ಹೆಂಗಿರ್ತಾರಂತಲೇ ಗೊತ್ತಾಗಲ್ಲ ನಿಜವಾಗ್ಲೂ. ಮೆಜೆಸ್ಟಿಕ್ ಕಡೆ ಅಂತೂ ಸಿಕ್ಕಾಪಟ್ಟೆನೇ ಭಯ ಅನಿಸುತ್ತೆ. ನಾನು ಸಿದ್ಧಾರ್ಥ ಸಿದ್ಧಾರ್ಥ ಇರೋದಕ್ಕೆ ಒಂದು ಧೈರ್ಯ ನನಗೆ, ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಭಯ ಆಗಿರೋದು ನನಗೆ ಆ ಜಾಗದಲ್ಲಿ. ಏನಿಲ್ಲ, ಹಿಂದೆ ನೋಡೋದು ಮುಂದೆ ಓಡೋದು ಕೆಲಸ ನಮ್ಮದು. ಕೈಯಲ್ಲಿ ಬ್ಯಾಗ್ ಬೇರೆ ಇದ್ದಾವ. ಅಲ್ಲಿ ಜನಗಳು ಹೆಂಗಿರ್ತಾರಂತ ಮೆಜೆಸ್ಟಿಕ್ ನಿಮಗೆ ಗೊತ್ತಿರೋ ವಿಚಾರ ಐತಿ. ನಾವೇನಿಲ್ಲ, ಹಿಂದೆ ನೋಡ್ತಾ ಇರೋದು ಮುಂದೆ ಹೋಗ್ತಾ ಇರೋದು, ಹಂಗೆ ವಿಡಿಯೋ ಮಾಡ್ಕೊಂಡು ಹಿಂದೆ ಜನಗಳನ್ನ ನೋಡ್ಕೊಂಡು ಹೋಯ್ತಾ ಇದ್ದೆ ನಾನು. ಅಂತೂ ಇಂತೂ ಬಂದುಬಿಟ್ಟು ನಾವು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡನ್ನು ಕಾಣ್ತೀವಿ. ಬಸ್ ಸ್ಟ್ಯಾಂಡಲ್ಲಿ ಕಂಡುಬಿಟ್ಟು ಆಮೇಲೆ ಬಸ್ ಹತ್ತಿತ್ತು. ಸ್ವಲ್ಪ ಹೊತ್ತು ನೋಡಿದ್ವಿ, ಬಸ್ ಬಂದಿತ್ತು. ಬಸ್ ಹತ್ಕೊಂಡ್ಬಿಟ್ಟು ಇವಾಗ ಹೋಗ್ಬಿಡೋಣ ಅಂತ ಬಂದುಬಿಟ್ಟು ಕೆಂಗೇರಿ ಇಳ್ಕೊಬೇಕಂದ್ರೆ ಬೇಡ ಅನ್ಸ್ಬಿಡ್ತು ಯಾಕೋ. ಮತ್ತೆ ಅಲ್ಲಿ ನೈಟ್ ಟೈಮ್ ಎಲ್ಲ ಹೆಂಗೆ ಅನ್ಸುತ್ತೋ, ಬಸ್ ಅಕಸ್ಮಾತ್ ಬನಶಂಕರಿ ಸಿಕ್ಕಿಲ್ಲ ಅಂದರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಹೆಂಗೋ ಡೈರೆಕ್ಟ್ ಮೆಜೆಸ್ಟಿಕ್ ಇದೆ ಅಲ್ವಾ ಟ್ರೈನು ಅಂತ ಹೇಳ್ಬಿಟ್ಟು ಮೆಜೆಸ್ಟಿಕ್ಕಿಗೆ ಬಂದು ಬಸ್ ಹತ್ಕೊಂಡು ಹೋಗ್ತಾಯಿದ್ದೆ. <laughs> ಸಿದ್ಧಾರ್ಥ ಹೋಗೋ ಟೈಮಲ್ಲಿ ಮುಖ ಹೆಂಗಿತ್ತು, ಇವಾಗ ಹೆಂಗಾಗಿದೆ ಅಂತ ಹೇಳ್ತಾ ಇದ್ದೆ. ಯಾಕಂದ್ರೆ ಹೋಗೋ ಟೈಮಲ್ಲಿ ಸ್ವಲ್ಪ ಗುಂಡು ಗುಂಡ್ಕಾಗಿದ್ದ, ಒಂದು ತಿಂಗಳಲ್ಲಿ ಮತ್ತೆ ಮುಖ ಸಪ್ಪೆ ಆಗ್ಬಿಡ್ತು. ಯಾಕಂದ್ರೆ ಅವನು ಸ್ವಲ್ಪ ಮನೆ ಕಡೆ ಜ್ಞಾನ ಇಟ್ಕೊಳ್ಳೋರು ಜಾಸ್ತಿ. ಇವತ್ತು ಈ ಸತಿ ಏನಿಲ್ಲ, ವಾಪಸ್ ಕಳಿಸ್ಬೇಕಂದ್ರೆ ತಲೆ ಮೇಲೆ ಕಟ್ಟದೆ ಕಳಿಸೋದು ಅವನು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನೋಡಿ ಇಷ್ಟ ಆಗಿತ್ತು ನಿಮಗೆಲ್ಲ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.